ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಕೊಡಿ, ಅಧ್ಯಕ್ಷರೇ, ನ್ಯಾಯ ಕೊಡಿ. ಅನ್ಯಾಯ.
ಇಂದು ಕಂದಾವರ ಪಂಚಾಯತಿದ ಕಾಂಗ್ರೆಸ್ ತಗಲ್ನ ಅವಸ್ಥೆ. ರಡ್ಡು ಟೈಮ್ ಆಂಡ್ ಮೀಟಿಂಗ್ ಈ ಟೈಪ್ ಮಲ್ತೊಂದುಲ್ಲೆರ್. ಮೀಟಿಂಗ್ ಮಲ್ಪೆರ ಬುಡೊಂದಿಜ್ಜೆರ್.
ಧಿಕ್ಕಾರ.
ಓ ರೀಸನ್ ಪಂಡ ವ್ಯಾಲಿಡ್ ರೀಸನ್ ಅತ್ತೆ. ಜಸ್ಟ್ ಒಂಜಿ ವಾಟ್ಸಪ್ ಒಂಜಿ ಕಾಂಗ್ರೆಸ್ ಬಗ್ಗೆ ಪಾಡ್ದೆ ಪನ್ಪಿನ ಒಂಜಿ ರೀಸನ್ಗೆ. ಕಾಂಗ್ರೆಸ್ ಬಗ್ಗೆ ಪಾಡ್ದಿನ ಜನಕ್ಲೆಗ್ ಸಮಸ್ಯೆ ಮಲ್ತೊಂದುಲ್ಲೆರ್. ಖಾಲಿ ಫೈಲ್ ಪೂರ ಮೂವ್ ಮಲ್ಪೆರ ಬುಡೊಂದೆ.
ಅಧ್ಯಕ್ಷರಿಗೆ ಧಿಕ್ಕಾರ.
ತೂಕ.
ಧಿಕ್ಕಾರ, ಧಿಕ್ಕಾರ.
ಮೇಡಮ್, ಓದ್ಬೇಕು, ಓದ್ಬೇಕು, ಫೈಲ್ ಓದ್ಬೇಕು ಮೇಡಮ್. ನಿಕ್ಲೆಗ್ ಓದುದ್ಲ ಕನ್ನಡತೆ ಐಕ್. ಮೇಡಮ್, ಮೀಟಿಂಗ್ ಆಗ್ಬೇಕು ಮೇಡಮ್.
ಮತ್ತೆ ಓದ್ಲಿಕ್ಕಿಲ್ಲ.
ಮೀಟಿಂಗ್ ಆಗ್ಬೇಕು ಮೇಡಮ್, ನೀವು ಮಾಡಿ, ನೀವು ಮಾಡಿ, ಮೀಟಿಂಗ್ ಆಗ್ಬೇಕು.
ಅನ್ಯಾಯ, ಅನ್ಯಾಯ.
ಸುನೀತಕ್ಕ, ಸುನೀತಕ್ಕ.
ಧಿಕ್ಕಾರ, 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 ಅಧ್ಯಕ್ಷರಿಗೆ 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 ಧಿಕ್ಕಾರ, ಧಿಕ್ಕಾರ, ಅಧ್ಯಕ್ಷರಿಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ
ಮೈಕ್ ಮೈಕ್ ಕೊರ್ಲೆಗೆ, ಮೈಕ್ ಕೊರ್ಲೆಗೆ, ಮೈಕ್ ಕೊರಡು. ಮೈಕ್ ಕೊರ್ಲೆ. ಇಂದು kandavarapanchayth Congress ತಕನ ಅವಸ್ಥೆ ತೂಲೆ. ಒಕ್ಕಡೆ ಜಾತಿದ ವಿಷಯ ಕ್ರಿಯೇಟ್ ಮಲ್ಪೊನ್ಲಾಕ್ಪುಲೆ, ಕೂಡ ಜಾತಿದ ಬಗ್ಗೆ ಪಾತೆರ್ದೆ ಮನ್ಪೆರೆ ಬಂದು ಮೂಲು ಪ್ರತಿಭಟನೆ ಮಲ್ಪೊನ ಮಕ್ಕುಲೆ. ತೂಲೆ, ಈತ್ ಫೈಲ್ ಉಂಡು ಮಕ್ಳೆ. ಪೂರ ಜನಕ್ಕೆಲ್ಲ ಸಮಸ್ಯೆ ಪೂರ ಬೊಡ್ಚಿ. ಜನಕ್ಕೆಲ್ಲ ಸಮಸ್ಯೆ ಸಾಲ್ವ್ ಆಪಿನ ಪೂರ ಮಕ್ಳಿಗೆ ಇಂಟ್ರೆಸ್ಟ್ ಇಜ್ಜಿ. ಒವ್ವ ಒಂಜಿ ಕಾಂಗ್ರೆಸ್ ದ ವಿಷಯ ವಾಟ್ಸಪ್ ಪಾಡ್ದೆ ಬಂದಿನ ಒಂಜಿ ರೀಸನ್ ಮಕ್ಕಳು ಇಶ್ಯೂ ಮಲ್ತೊಂದುಲ್ಲೆರ್. ತೂಲೆ ತೂಲೆ, ಎಕ್ಕಡ್ದೆಂಚಿ ಯಾನ್ ಕಾಂಗ್ರೆಸ್ ದ ವಿಷಯ ಪಾಡ್ದೆ ಬಂದು ಮೀಟಿಂಗ್ ಆಯರ ಬುಡಂದಿನಕುಲು ಇತ್ತೆ ಸಡನ್ ಅದು ದಲಿತ ವಿರೋಧಿ ಇಂದು ಪಂಡ್ರೆ ಶುರು ಮಲ್ತೀರ. ಅಪಂಡ ಮಕ್ಕಳ ಜಾತಿ ರಾಜಕೀಯ ವಾ ಟೈಪ್ ಮಲ್ಪೆ ಬಂದು ಖಾಲಿ ಇಂದು ಒಂಜಿ ರೀಸನ್ ಗೊತ್ತಾಪುಂಡು. ತೂಲೆ, ಅವಳು ಮೇಡಮ್ ಫೈಲ್ಸ್ ಪೂರ ಮೂವ್ ಆವಡು ಪನ್ಪಿನ ರೀಸನ್ ಫೈಲ್ ಓದೊಂದಿತ್ತಲ್ಲ, ಅವೇನು ಓದೆರೆ ಬುಡೊಂದಿಜ್ಜೆರ್. ತೂಲೆ ಮಕ್ಕಳ ಅಲ್ಲ ಇಂಬೇವರು ಇಲ್ಲ. ನ್ಯೂಸ್ ನ್ಯೂಸ್ ಕೊರ್ರೆ ಬಂದೆ ಪಂಡ ದಲಿತ ವಿರೋಧಿ ಬಂದು ಮಲ್ಪೊಡು ಬಂದೆ ಒಂಜಿ ನ್ಯೂಸ್ ಕೊರಡು ಬಂದೆ. ಅಲ್ಪ ಟಾಪಿಕ್ ಪೂರ ದಲಿತ ವಿರೋಧಿ ಪನ್ಪಿನ ಸ್ಪೀಚ್ಡ್ ಬೊಬ್ಬೆ ಪಾಡೊಂದುಲ್ಲೆರ್. ನಿಜವಾದ ಒಂದು ಟಾಪಿಕ್ ಅತ್ತು. ಟಾಪಿಕ್ ದಾದ ಪಂಡ ವಿಜಯ ಸುವರ್ಣ ಪಾತೆರ್ನಾಗ ದಲಿತರ್ನ ಬೇಲೆಗೆ ದೈದಿನಿ ಜಾತಿ ತೂದು ಬಂದು ಪಂದಿತ್ತೇರು. ಆಂಡ ನಿಜವಾದ ಅವು ರೀಸನ್ ಗತ್ತು ಜನಕ್ಲೆ ಪ್ರಾಬ್ಲಮ್ ಆಪಿನ ರೀಸನ್ಗೆ, ಅಲ್ಪದ ಏರಿಯಾದಕಲ ಕಂಪ್ಲೇಂಟ್ ಇತ್ತಿನ ರೀಸನ್ಗೆ ಅಲ್ಪ ಪಂಪ್ ಆಪರೇಟರ್ನ ಪೂರ ಚೇಂಜ್ ಮಲ್ತಿತ್ತೇರು. ಅವು ರೀಸನ್ಗೆ ಎಂಕ್ ಅವು ಇಷ್ಟ ಆದಿಜ್ಜಾಂಡ ಮಕ್ಕಳು ದಲಿತ ವಿರೋಧಿ ಆ ಟೈಪುಡು ಬೇಲೆ ದೈದಿನಿ ಪಂತಿನೀನು. ಅವೇ ನಾನು ವಾಟ್ಸಪ್ ಪಾಡ್ದಿದ್ದೆ, ಮಕ್ಕಳು ಜಾತಿ ರಾಜಕಾರಣ ವಾ ಟೈಪುಡು ನಮ್ಮ ಉಲೈ ಡಿವೈಡ್ ಮಲ್ಪೇರು ಪನ್ಪಿನ ಒಂಜಿ ವಿಷಯನ ಪತ್ತೊಂದು ಕಾಂಗ್ರೆಸ್ ಎಂಚ ರಾಜಕೀಯ ಮಲ್ಪೇರು ಬಂದು. ಅಂಚ ಇತ್ತೆ ಆ ಟಾಪಿಕ್ ಪೋದು ದಲಿತ ವಿರೋಧಿ ಪನೊಂದುಲ್ಲೆರ್. ನಿಜವಾದ ಅವತ್ತು ಕಾಂಗ್ರೆಸ್ ತಕ್ಕನ ಸಿದ್ಧಾಂತ ಜಾತಿ ರಾಜಕಾರಣ ಪನ್ಪಿನ ಮೆಸೇಜ್ ಒಂಜಿ ಪಾಡ್ದಿತ್ತೆ. ಆ ಮೆಸೇಜಿಗೆ ಮಕ್ಕಳ ಸ್ಟಾರ್ಟಿಂಗ್ the ಪ್ರತಿಭಟನೆ ಇತ್ತುಂಡು. ಇತ್ತೆ ತೂನಗ ಅಡಿಗೆ ಟ್ವಿಸ್ಟ್ ಆತುಂಡು. ಮೇರೂರು ಇಲ್ಲೇರು ಮೇರು ಈ ಈ ಟೇಬಲ್ ಒಬ್ಬರು ಇಂಚು ಹೋಯ್ತು ಅಂತ ಅಂದಿತ್ತೇರು. ಮುಲ್ಪ ಟೇಬಲ್ ತೂಲೆ. ಮಗಳೇ ಬಂದ ಜನಕನ ಸಮಸ್ಯೆ ಪೂರ ಕ್ಲಿಯರ್ ಆರ ಮನಸ್ಸಿಜ್ಜಿ. ಖಾಲಿ ತೂಲೆ, ಅಧ್ಯಕ್ಷರು ಬರ್ತದೆ ಫೈಲ್ ಕೊಣಕ ಹೋಗಿದ ಮಂಡಲ ಕ್ಲಿಯರ್ ಬಿಡೋದಿದ್ದೇನೆ. ಈ ಟೈಪ್ ಮೆಂಬರ್ ನಿಕುಲು ಓಲಂಡಲ ತೂತಾರ ತೂತಾರ? ನ್ಯಾಯ ನಿಜ ನಿಜವಾದ ಮುಲ್ಪ ಮಕ್ಕಳ ಏನೋ ಸಮಸ್ಯೆ ಇಜ್ಜಿ. ವಿಷಯ ಎನ್ನೊಪ್ಪುನು ಎರಡು ಮಾತಾಡು. ಒಂದು ಮೀಟಿಂಗ್ ಯಾರು ಉಂಟಿಗೇರು ಬಂಡ ಒಂದು ದಾದನ ಸರಿ ತೋಜಿ. ಈ ನಮೂನೆ ವಿಷಯ ಫೈಲ್ ಪೂರ ಕೈಟ್ ಬರ್ತೊಂದು ಇಂಚಿನ ಮೆಂಬರ್ನ ಪೂರ ನಿಕುಲು ಆಯ್ಕೆ ಮಲ್ತ್ ಕಾನ್ಪುರ್ದರತ್ತ. Great, great. ನ್ಯಾಯ ಕೊರುಡು ಕೊರುಡು ಬೊಬ್ಬೆ ಪಾಡೊಂದುಲ್ಲೆರ್. ಅರಡ ದಾದ ನ್ಯಾಯ ಅಂತ ಕೇಂದ್ರ ಅರೆ ಗೊತ್ತಿಲ್ಲ. ಅರಡ ಪೋದು ಕೇಂದ್ರ ದಾದ ನ್ಯಾಯ ಕೊರುಡು ಬಂದು ಯಾನ್ ಕ್ಷಮೆ ಕೇನೋಡು ಬಂತು. ಯಾನ್ ಅದಕ್ಕೆ ಕ್ಷಮೆ ಕೇನೋಡು ಬಂದು ಕಾಂಗ್ರೆಸ್ ಬಗ್ಗೆ ಪಾತೆ ವಾಟ್ಸಪ್ ಪಾಡ್ದೆ ಬಂತೀನಿ ಬಂತು. ಹೂ ವಿಷಯ ಎಲ್ಲ ಕ್ಲಾರಿಟಿ ಮಕ್ಕಳು ಮಕ್ಕಳ ಮೀಟಿಂಗ್ ಯಾರ ಬಲ್ಲಿ ಜನಕ್ಕೆ ಪ್ರಾಬ್ಲಮ್ ಆಪಿನ ಒಂದಿಪ್ಪೋಡು ಈತೆ ವಿಷಯ ಉಪ್ಪು.
ಧಿಕ್ಕಾರ, ಧಿಕ್ಕಾರ, ಅಧ್ಯಕ್ಷರಿಗೆ ಧಿಕ್ಕಾರ.
ಮೇಡಮ್ ಮೀಟಿಂಗ್ ಮತ್ತೊಂದು ಮಕ್ಕಳ ಪ್ರತಿಭಟನೆ ಒಂದುಂಟು.
ಅಧ್ಯಕ್ಷರಿಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಿಜವಾದ ಪ್ರತಿಭಟನೆ ಮಲ್ಪನ ಟಾಪಿಕ್ ಎತ್ತು ಒಂದು. ಫಸ್ಟಿಗೆ ದಾದ ಪನೊಂದಿತ್ತೆರ್ ಪಂಡ, ವಾಟ್ಸಪ್ ಯಾನ್ ಕಾಂಗ್ರೆಸ್ ಬಗ್ಗೆ ಪಾರ್ದೆ, ಅವೇನು ನನ್ನ ಯಾನ್ ಕಾಂಗ್ರೆಸ್ ಬಗ್ಗೆ ಪಾಡ್ರೆ ಬಲ್ಲಿ ಪನ್ಪಿನ ಒಂಜಿ ಸ್ಟೇಟ್ಮೆಂಟ್ ಕೊರಡು ಪಂಡೇರು ಮೀಟಿಂಗ್. ಯಾನ್ ಐಕ್ ದಾದ ಪಂಡೆ ಪಂಡ, ಕಾಂಗ್ರೆಸ್ ಬಗ್ಗೆ ಪಾಡ್ನ ಇನ್ನು ಈ ಮೀಟಿಂಗ್ ಚರ್ಚೆ ಮಲ್ಪೆರ ಇಜ್ಜಿ. ದಾಯೆ ಪಂಡ ಒಂದು ಪಂಚಾಯತಿದ ಮೀಟಿಂಗ್, ಜನಕ್ಲೆ ಸಮಸ್ಯೆ ಆಪಿನ ಸಮಸ್ಯೆ ಪೂರ ಕ್ಲಿಯರ್ ಮಲ್ಪುನ ಮೀಟಿಂಗ್ ಐಟ್ ಇಂಚಿನ ಪೂರ ಟಾಪಿಕ್ ಸಮಸ್ಯೆ ಕ್ರಿಯೇಟ್ ಮಲ್ಪೆರೆ ಮನಸ್ಸು ಇಜ್ಜಿ ಇಂದು. ಬೊಕ್ಕ ಆ ವಿಷಯಕ್ಕೆಲ್ಲ ಪಂಚಾಯತಿಗೆಲ್ಲ ಸಂಬಂಧ ಇಜ್ಜಿ. ಅಣ್ಣ ಮಕ್ಳಿಗೆ ದಾದ ಮಂಡ ಮೀಟಿಂಗ್ ಆಯರ ಬಲ್ಲಿ, ಐಕೋಸ್ಕರ ಈ ಟೈಪ್ ಪೂರ ಇಶ್ಯೂ ಕ್ರಿಯೇಟ್ ಮಲ್ತೊಂದುಲ್ಲೆರ್. ಅವರ ಟಾಪಿಕ್ ಎಂಚ ಚೇಂಜ್ ಮಲ್ದೆರ್ ಪಂಡ ಬೊಬ್ಬೆ ಪಾಡೊಂದುಲ್ಲೆರ್ ದಲಿತ ವಿರೋಧಿ ಪಂದ್. ಯಾನ್ ಉಂದೇನೆ ಪನ್ಪಿನಿ, ಈ ಟೈಪ್ ಮಕ್ಕಳು ಮಲ್ತೊಂದು ಎಂಕ್ ಇಷ್ಟ ಆಪುಜಿ. ಆಂಡ ಜಾತಿದ ವಿಷಯ ಪತ್ತೊಂದು ಏಪ ರಾಜಕಾರಣ ಮಲ್ಪುವೆರ್, ಅಪಗ ನಮ್ಮ ಉಲಾಯಿದ ದಾದ ಒಂಜಿ ಉಂಡ ಅವೆನ್ ಪೂರ ಡಿವೈಡ್ ಮಲ್ತೊಂದು ಪೋಪುನ ಮೊಕುಲು ಮಲ್ತೊಂದು ಪಂದೆ ಪಂದಿನಿ ಯಾನ್.
ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಅಧ್ಯಕ್ಷರೇ, ನ್ಯಾಯ ಕೊಡಿ. ಅನ್ಯಾಯ, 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 ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅನ್ಯಾಯ.
ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಿಜವಾದ ಮೈಕಡ್ ಓದರ್ ಇತ್ತಂಡು ಆಂಡ ಮೈಕ್ ಯೂಸ್ ಮಲ್ಪುನಗ ಮುಲ್ಪ ಬತ್ತುದು ಮೈಕದ ವೈರ್
ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಅಧ್ಯಕ್ಷರಿಗೆ ಧಿಕ್ಕಾರ.
ಮುಲ್ಪದ ವೈರ್ ತಪ್ಪಾವೆರ್.
ಧಿಕ್ಕಾರ.
ಪಂಡ ಮೊಕ್ಲೆನ್ ಪತ್ತೊಂದು ಮೀಟಿಂಗ್ ಮನ್ಪೆರೆ ಅಕ್ಲೆಗ್ ಬಂಗ ಉಂಡು. ಅಂಚಾದ್ ಎಂಕುಲು ದಾದ ನಿರ್ಣಯ ಮಲ್ತ ಪಂಡ ಬಹುಮತದ ಮಿತ್ತ್ ನಿರ್ಣಯ ಮಲ್ಪುಲೆ, ಈರ್ ಓದೊಂದು ಪೋಲೆ ಮೇಡಮ್ ಪಂತ. ಅಂಚ ಜನಕ್ಲೆಗ್ ಏರೆಗ್ಲ ಸಮಸ್ಯೆ ಆಯೆರೆ ಪನ್ಪಿನ ರೀಸನ್ಗೋಸ್ಕರ ಈ ನಿರ್ಣಯ ದೆತೊಂದ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ.
ಮೊಕುಲು ಪ್ರತಿಭಟನೆ ಮಲ್ತೊಂದೇ ಇಪ್ಪುಂಡು. ಎಂಕ್ಲೆಗ್ ಜನಕ್ಲೆಗ್ ದಾಲ ಪ್ರಾಬ್ಲಮ್ ಆಯೆರೆ ಬಲ್ಲಿ ಪನ್ಪಿನ ರೀಸನ್ಗ್ ಎಂಕುಲು ಈ ವಿಷಯಡ್ ಈ ನಿರ್ಣಯ ದೆತೊಂದು ಮೇಡಮ್ ಓದೊಂದುಲ್ಲೆರ್. ಬೊಕ್ಕ ಆ ಮೆಂಬರ್ ಫೈಲ್ ಪೂರ ಚೆಕ್ ಮಲ್ಪೆರ್, ತೊಂದರೆ ಇಜ್ಜಿ.
ಅಯ್ಯಯ್ಯೋ ಅನ್ಯಾಯ, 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 ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಏ ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಅಮಾನತು ಮಾಡಿ,
ಅಧ್ಯಕ್ಷರಿಗೆ
ಅಮಾನತು ಮಾಡಿ, ಅಮಾನತು ಮಾಡಿ.
ಸುದರ್ಶನ್ ಅಮಾನತು ಮಾಡಿ.
ಅಮಾನತು ಮಾಡಿ, ಅಮಾನತು ಮಾಡಿ.
ಅಧ್ಯಕ್ಷರೇ, ನ್ಯಾಯ ಕೊಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಅಧ್ಯಕ್ಷರೇ, ನ್ಯಾಯ ಕೊಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ಅಧ್ಯಕ್ಷರೇ, ನ್ಯಾಯ ಕೊಡಿ. ದಲಿತ ವಿರೋಧಿ ಅಧ್ಯಕ್ಷರಿಗೆ, ದಲಿತ ವಿರೋಧಿ ಅಧ್ಯಕ್ಷರಿಗೆ.
ಇಲ್ಲ, ನ್ಯಾಯ ಬೋರ್ಡ್ ಅಕಲೆಗೆ ನಾನು ನ್ಯಾಯ ದಾದ ಬೋರ್ಡ್ ಅಧ್ಯಕ್ಷರಿಗೆ ಅಕಲ್ ಆನ್ಸರ್ ಇಜ್ಜಿ.
ಒಕ್ಕಡೆ ಮಕ್ಕಳ ಗ್ರಾಮ ಪನ್ಪಿನ ಐಕ್ ಬೇತೆ ದಾಲ ಇದುವೇ ಒಂಜಿ ರೀಸನ್ಗೋಸ್ಕರ ನನ್ನ ಜನಕ್ಲೇನ ಪೂರ ಓಲ ಫೈಲ್ ಉಂತಾರ ಬಲ್ಲಿ ಬಂದ ರೀಸನ್ಗೆ
ವಿರೋಧಿ ಅಧ್ಯಕ್ಷರಿಗೆ
ಫೈಲ್ ಪೂರ ಬಹುಮತದ ನಿರ್ಣಯ ಓದುದು ಫೈಲ್ ಮೂವ್ ಮಲ್ಪೆರ ಬಂತು.
ಅಮನತು ಮಾಡಿ, ಅಮನತು ಮಾಡಿ.
ಸುದರ್ಶನನ್ನು ಅಮಾನತು ಮಾಡಿ.
ಅಮನತು ಮಾಡಿ, ಅಮನತು ಮಾಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಇಲ್ಲ, ಮುಕ್ಳು ಸೀರಿಯಸ್ ಬಂದಿದ್ದಾರೆ.
ನ್ಯಾಯ ಕೊಡಿ.
ಫುಲ್ ಡ್ರಾಮಾ ಮಂತೊಂದು.
ಅಧ್ಯಕ್ಷರೇ, ನ್ಯಾಯ ಕೊಡಿ.
ಅವರ ಸೆಲ್ಫ್
ನ್ಯಾಯ ಕೊಡಿ.
ಸೀರಿಯಸ್ ಸೀರಿಯಸ್ ಒಕ್ಕಡೆ ಡ್ರಾಮಾ.
ನ್ಯಾಯ ಕೊಡಿ, ನ್ಯಾಯ.
ಜನಕ್ಲೆಗ್ ಒಂಜಿ ಅರ್ಥ.
ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ.
ಇದುವೇ ಬನ್ನಿ, ಇಂಚಿನ ರಾಜಕೀಯ ಎಂಕ್ ಇಷ್ಟ ಆಪುಜಿ. ನಮ್ಮ ಪಂಚಾಯತ್ ಮೊಕ್ಕಲು ಇಂದೇನೆ ಮಲ್ತೊಂದಿಪ್ಪುನು. ಈ ರೀಸನ್ಗೆ ಪಂಚಾಯತಿ ಎಂಕ್ ಇಷ್ಟ ಆಪುಜಿ ಕೆಲವು ಸರಿ. ಏಪಂಡ ಊರು ಜನಕುಲು ಒಂಜೇ ಲಕ್ಕ ನಮ್ಮ ಊರು ಏಪನೆ ಉದ್ಧಾರ ಆಗ್ತದೆ. ಅಂಡ್ ಈ ಟೈಪ್ ಪೂರ ಮಲ್ತೊಂದು ಪೋಂಡ ಉದ್ಧಾರ ಆಪಿನ ಡೌಟ್.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ. ದಲಿತ ವಿರೋಧಿ ಅಧ್ಯಕ್ಷರಿಗೆ, ದಲಿತ ವಿರೋಧಿ ಅಧ್ಯಕ್ಷರಿಗೆ ಧಿಕ್ಕಾರ. ದಲಿತ ವಿರೋಧಿ ಅಧ್ಯಕ್ಷರಿಗೆ.
ಮೇಡಮ್. ಮೇಡಮ್, ದಾದ ದಲಿತ ವಿರೋಧಿ ಕೇಳಿ ಮಕ್ಕಳು ಪನೊಂದುಲ್ಲ ಇರತ್ತ. ದಲಿತ ವಿರೋಧಿ ದಾದ ಮಾಡ್ತಾನೆ ನಾನು.
ದಲಿತ ವಿರೋಧಿ ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ. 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 ದಲಿತ ವಿರೋಧಿ ಅಧ್ಯಕ್ಷರಿಗೆ ಧಿಕ್ಕಾರ.
ಒಂದೇ ಒಂದು ವಿಷಯ ಹೇಳೋದು. ಅಲ್ಪ ದಲಿತ ವಿರೋಧಿ ಪನೊಂದುಲ್ಲ ದಾದ ಅಂತ ಕೇಳಿ, ದಾದ ಮಲ್ದಿರ ಅಂತ ಕೇಳಿ, ಅಪ್ಪ ಆನ್ಸರ್ ಕೊರಡು ಐಕಿ ದಾದ ಮಲ್ದಿರ.
ಅವೇ
ಅವೇ ಎಂಚ ನಿಕುಲು ದಾದ ಮಲ್ದೇರು?
ಕೇಂಡ ಐಕ್ ಆಕ್ಷನ್ ತಂದು ಜಾಗ ಉಪ್ಪಡ ಅವು ಪನ್ಪಿನ.
ಹೂವು ಆಕ್ಷನ್ ತೆತ್ತೊಂದಿದ್ದೀರಿ?
ಅವು ಮೂಜಿ ಅಂತ ಮಿತ್ತ ಪನ್ನೆಕ್ ತಂದು ಜಾಗ.
ದಾದದೆ ಆಕ್ಷನ್?
ದಲಿತ ಸಪೋರ್ಟ್ ಮಲ್ತೊಂದು ಜಾಗ ಅಕ್ಲೆ ಬೇಲೆ.
ಅಕ್ಲೇನ್ ದೇದಿಂದ ಹೇಗೆ?
ನೀವು ಅವು ಅವು ಅಕ್ಲೆ ವಿಷಯ ಪನ್ನಡ ಎಲ್ಲ ಉತ್ತರ ಬರಡಿ.
ದೇದಿಂದ ಹೇಗೆ ಅಕ್ಲೇನು?
ಅವ್ರಿಗೆ ಗೊತ್ತಿಲ್ಲ, ಅದು ಅಕ್ಲೆಗೆ ಗೊತ್ತು.
ಅವೇ ಪನ್ನಡ ಹಾಕುದು.
ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ.
ಅಲ್ಲ.
ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ.
ಎಲ್ಲ ಕೇಳಿದ ಆಗಲ್ಲ.
ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಧ್ಯಕ್ಷರೇ, ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. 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 ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ತುಲೆ, ಈ ಫೈಲ್ ಮಸ್ತ್ ಜನತ್ತ ಫೈಲ್ ಉಂಟು. ಮಕ್ಕಳು ಒಂಜಿ ಸೈಡ್ ಮಾಡ್ತದೆ ಬುಡನಿದ್ದೇರೆ ಪೋಂಡ ಲಡಾಯಿ ಬತ್ತಿಲ್ಲ. ಆಂಡಲ ಮೇಡಮ್ ಫೈಲ್ ಓದೊಂದುಲ್ಲೆರ್. ಮೂಲು ಲಿಸ್ಟ್ ಇತ್ತಿನ ಪೂರ ಪುದರ್ಲ ಓದುದು ಪನೊಂದುಲ್ಲೆರ್. ಇಂಚಲ ಮೀಟಿಂಗ್ ಮಲ್ಪುನ ಅನಿವಾರ್ಯ ನಮಕ್ ಬೈದುಂಡು. ದಾಯೆ ಪಂಡ ಮಕ್ಕಳ ಇಜಿಂದಾಂಡ ನಮ್ಮ ಜನಕ್ಲೆನ ಸಮಸ್ಯೆ ಪೂರ ಅವ್ಲ ಕ್ಲಿಯರ್ ಆಪುಂಡು. ಅದಕ್ಕೋಸ್ಕರ ಈ ಫೈಲ್ ಪೂರ ಬಹುಮತದ ನಿರ್ಣಯ ಓದೊಂದುಲ್ಲ. ತೂಲೆ ತೂಲೆ, ಮೊಕ್ಲೆನ್ ತೂಲೆ.
ಅಧ್ಯಕ್ಷರಿಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.